ಈ ಹೊಸ ವರ್ಷದಲ್ಲಿ ನಿಮ್ಮ ಭವಿಷ್ಯ ಹೇಗಿದೆ ಎಂದು ನೋಡುವುದಾದರೆ, ನೀವು ಒಂದು ಹಣ್ಣನ್ನು ಉದುರಿಸಲು 10 ಕಲ್ಲನ್ನು ಗುರಿಯಿಟ್ಟು ಎಸೆಯಬೇಕಾಗುತ್ತದೆ. ಅಂದರೆ ನಿಮ್ಮ ಕಾರ್ಯ ಸಾಧಿಸಲು, ನಿಮ್ಮ ಗುರಿ ಮುಟ್ಟಲು 10 ಹಲವು ಬಾರಿ ಪ್ರಯತ್ನ ಮಾಡಬೇಕಾಗುತ್ತದೆ. ಆದರೆ ಸಮಾಧಾನದ ವಿಷಯವೇನೆಂದರೆ ನಿಮ್ಮ ಯಾವ ಪ್ರಯತ್ನವೂ ವ್ಯರ್ಥವಾಗುವುದಿಲ್ಲ. ನಿಮ್ಮ ಪ್ರಯತ್ನಕ್ಕೆ ತಕ್ಕ ಫಲ ಇದ್ದೇ ಇರುತ್ತದೆ. ಹೌದು ಸ್ನೇಹಿತರೆ, ಈ ವರ್ಷದಲ್ಲಿ ನೀವು ಅಂದುಕೊಂಡ ಯಾವೊಂದು ಕೆಲಸವೂ ಮೊದಲ ಪ್ರಯತ್ನದಲ್ಲೇ ಮುಗಿಸಲು ಸಾಧ್ಯವಿಲ್ಲ. ಸುದೀರ್ಘವಾದ ಹೋರಾಟದ ನಂತರವಷ್ಟೇ ನೀವು ಹಿಡಿದ ಕೆಲಸದಲ್ಲಿ ಯಶಸ್ಸು ಸಾಧ್ಯ ಎನ್ನುವಂತಹ ಯೋಗ ಫಲವಿದೆ. ಈ ವರ್ಷದಲ್ಲಿ ನಿಮಗೆ ಹಣದ ಹರಿವಿಗೇನೂ ಕೊರತೆ ಇರುವುದಿಲ್ಲ. ಅಂದುಕೊಳ್ಳದ ಸಮಯದಲ್ಲಿ ಅಂದುಕೊಳ್ಳದಷ್ಟು ದೊಡ್ಡ ಮೊತ್ತ ತಾನಾಗಿಯೇ ಹುಡುಕಿಕೊಂಡು ಬರುತ್ತದೆ. ತಂದೆ ಕಡೆಯಿಂದ ಬರಬೇಕಾದ ಆಸ್ತಿಗಳು ನಿಮ್ಮ ಕೈ ಸೇರುತ್ತದೆ. ಹೆಂಡತಿಯ ಮನೆಯವರಿಂದಲೂ ಆರ್ಥಿಕ ನೆರವು, ಸಹಕಾರ ಸಿಗುತ್ತದೆ. ಕೊಟ್ಟಿದ್ದ ಸಾಲಗಳು ಹಿಂತಿರುಗುತ್ತವೆ. ಬಹಳ ಸಮಯ ಯೋಚನೆ ಮಾಡಿ ದೊಡ್ಡ ದೊಡ್ಡ ಯೋಜನೆಗಳನ್ನು ರೂಪಿಸಿ ಕಾರ್ಯರೂಪಕ್ಕೆ ತರುವಿರಿ. ಏನನ್ನೇ ಆಗಲಿ ಸಾಧಿಸುವ ನಂಬಿಕೆ ಮೂಡುತ್ತದೆ. ಸಮಾಜದಲ್ಲಿ ಗೌರವ ಹೆಚ್ಚಾಗುತ್ತದೆ. ಧ್ಯಾನ ಮಾಡಿ, ಯೋಗ ಮಾಡಿ, ಏಕಾಗ್ರತೆ ಸಾಧಿಸಿ. ಮಾಡುವ ಕೆಲಸಗಳೆಲ್ಲವೂ ಯಶಸ್ವಿಯಾಗುತ್ತದೆ. ಮುಂದೆ ನಿಂತು ಶುಭ ಕಾರ್ಯಗಳನ್ನು ಮಾಡುವಿರಿ. ವ್ಯಾಪಾರಿಗಳು ನಿಮ್ಮ ವ್ಯವಹಾರ ಚಾತುರ್ಯದಿಂದ ಹೆಚ್ಚು ಲಾಭ ಗಳಿಸುವಿರಿ. ಬಹಳ ಕಾಲದಿಂದಲೂ ಮಗ್ಗುಲ ಮುಳ್ಳಾಗಿ ಕಾಡುತ್ತಿದ್ದ ಸಮಸ್ಯೆಗಳು ಅಂತ್ಯ ಕಾಣುತ್ತವೆ. ಉದ್ಯೋಗಸ್ಥರಿಗೆ ನೌಕರಿಯಲ್ಲಿ ಸಣ್ಣ ಪುಟ್ಟ ಕಿರಿಕಿರಿಗಳಿರುತ್ತವೆ. ಸಹೋದ್ಯೋಗಿಗಳ ಮಾತುಗಳಿಗೆ ಕಿವಿಗೊಡದೆ ನಿಮ್ಮ ಕೆಲಸವನ್ನಷ್ಟೇ ಮಾಡಿಕೊಂಡು ಹೋದರೆ ಮೇಲಧಿಕಾರಿಗಳ ಹೊಗಳಿಕೆಗೆ ಪಾತ್ರರಾಗುವಿರಿ. ಪ್ರಮೋಷನ್ ಸಿಗುತ್ತದೆ. ಬಾಕಿ ಸಂಬಳ ಕೈ ಸೇರುತ್ತದೆ. ಪೈಪೋಟಿ ಸ್ಪರ್ಧೆಗಳಲ್ಲಿ ಗೆಲುವು ಸಾಧಿಸುವಿರಿ. ಆಸಕ್ತರಿಗೆ ವಿದೇಶ ಪ್ರಯಾಣದ ಯೋಗವಿದೆ. ವಿದ್ಯಾರ್ಥಿಗಳಿಗೆ ತಾವು ಬಯಸುವ ಕೋರ್ಸ್ಗಳಿಗೆ ಪ್ರವೇಶವನ್ನು ಪಡೆಯುತ್ತಾರೆ. ವಿವಾಹದ ಸಲುವಾಗಿ ಕಾಯುತ್ತಿರುವವರಿಗೆ ಸಾಕಷ್ಟು ಸಂಬಂಧಗಳು ಹುಡುಕಿಕೊಂಡು ಬರುತ್ತದೆ. ಹಾಗೆ ಹುಡುಕಿಕೊಂಡು ಬಂದ ಸಂಬಂಧಗಳ ಪೂರ್ವಾಪರ ತಿಳಿದುಕೊಂಡು ಮುಂದುವರಿಯುವುದು ಉತ್ತಮ. ತಪ್ಪಿದರೆ ಸಂಬಂಧ ನಿಶ್ಚಿತಾರ್ಥದ ನಂತರವೋ ಅಥವಾ ಮದುವೆ ನಂತರವೋ ಕೆಲವೇ ದಿನಗಳಲ್ಲಿ ಮುರಿದು ಬೀಳುವ ಸಂಭವವಿದೆ. ವಿವಾಹ ವಿಚ್ಛೇದನಗೊಂಡವರಿಗೂ ಒಳ್ಳೆಯ ಸಂಬಂಧಗಳು ಹುಡುಕಿಕೊಂಡು ಬರುತ್ತದೆ. ಕಲಾವಿದರಿಗೆ ದೊಡ್ಡ ದೊಡ್ಡ ಅವಕಾಶಗಳು ಹುಡುಕಿಕೊಂಡು ಬರುತ್ತದೆ. ನಿಮ್ಮ ಪ್ರತಿಭೆ ದೊಡ್ಡ ಪ್ರಮಾಣದಲ್ಲಿ ಅನಾವರಣಗೊಂಡು ಮಾಧ್ಯಮಗಳ ಅಭಿನಂದನೆಗೆ, ಪ್ರೇಕ್ಷಕರ ಮೆಚ್ಚುಗೆಗೆ ಪಾತ್ರರಾಗುವಿರಿ.
ಯಾರಿಗೂ ಜಾಮೀನು ಹಾಕಬೇಡಿ. ಹೊಸದಾಗಿ ಪರಿಚಯವಾದವರಿಂದ ಮೋಸ ಹೋಗುವ ಸಾಧ್ಯತೆ ಇದೆ. ಸಂಬಂಧಿಕರೊಂದಿಗೆ ಹೆಚ್ಚು ಸಲಿಗೆ ಬೇಡ. ನಿಮ್ಮ ಗುಟ್ಟುಗಳನ್ನು ಯಾರೊಂದಿಗೂ ಹಂಚಿಕೊಳ್ಳಬೇಡಿ. ಅದು ನಿಮ್ಮ ಪಾಲಿಗೆ ಮುಳ್ಳಾಗುವ ಸಾಧ್ಯತೆ ಇದೆ. ಮಾಡಬೇಕಾದ ಮುಖ್ಯವಾದ ಕೆಲಸಗಳನ್ನು ಯಾರಿಗೂ ವಹಿಸದೆ ನೀವೇ ಮಾಡಿ. ಯಾವುದೇ ಕಾಗದ ಪತ್ರಗಳಿಗೆ ಸಹಿ ಹಾಕುವಾಗ ಕರಾರುಗಳನ್ನು ಸಂಪೂರ್ಣವಾಗಿ ಓದಿ, ಕೂಲಂಕುಷವಾಗಿ ಪರಿಶೀಲಿಸಿ, ಸೂಕ್ತ ಎನಿಸಿದರೆ ಮಾತ್ರ ಸಹಿ ಮಾಡಿ. ಕಣ್ಮುಚ್ಚಿಕೊಂಡು ಮಾಡುವ ಸಹಿ ನಿಮ್ಮ ಬದುಕನ್ನೇ ಕತ್ತಲು ಮಾಡಬಹುದು. ತಾಯಿಯವರ ಆರೋಗ್ಯದ ಬಗ್ಗೆ ಜಾಗ್ರತೆ ವಹಿಸಿ. ಪರಿಹಾರ: ಇಷ್ಟ ದೇವರ ಆರಾಧನೆ ಮಾಡಿ, ಸಕಲವೂ ಒಳ್ಳೆಯದಾಗುತ್ತದೆ. ಶುಭವಾಗಲಿ.